ಹಲೋ ಗೈಸ್, Telugu taitans ವಿರುದ್ಧ ಗೆದ್ದು ಬುಲ್ಸ್ ತಂಡ playoff ಎಂಟ್ರಿ. ಹಾಗಾದರೆ ಇವತ್ತಿನ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅಂತ ನೋಡಿದ್ರೆ ನೋಡ್ಬೋದು. ಇನ್ನು ಮೊದಲಿಗೆ ನಮ್ಮ ಬುಲ್ಸ್ ತಂಡ ಈ ಒಂದು ಪಂದ್ಯ ಗೆದ್ದು ಈಗ ಏಳನೇ ಸ್ಥಾನದಲ್ಲಿದೆ. ಅಂದರೆ 14 ಪಂದ್ಯಗಳಿಂದ ನಾವು 6 ಗೆದ್ದು 8 ಸೋತ್ವಿ. ಹೀಗಾಗಿ 37 ಅಂಕ ಸಂಪಾದಿಸಿ ಮೊದಲ ಸ್ಥಾನದಲ್ಲಿ ಜೈಪುರ ಪಿಂಕ್ ಪ್ಯಾಂಥರ್ಸ್ ಇದ್ದರೆ, ಎರಡನೇ ಸ್ಥಾನದಲ್ಲಿ ಪುಣೇರಿ ಪಲ್ಟನ್, ಮೂರನೇ ಸ್ಥಾನದಲ್ಲಿ ದಬಾಂಗ್ ದೆಲ್ಲಿ, ನಾಲ್ಕನೇ ಸ್ಥಾನದಲ್ಲಿ ಗುಜರಾತ್ ಜೈಂಟ್ಸ್, ಐದನೇ ಸ್ಥಾನದಲ್ಲಿ ಹರಿಯಾಣ ಸ್ಟೀಲರ್ಸ್, ಆರನೇ ಸ್ಥಾನದಲ್ಲಿ ಬೆಂಗಾಲ್ ವಾರಿಯರ್ಸ್, ಏಳನೇ ಸ್ಥಾನದಲ್ಲಿ Bengaluru bulls, ಎಂಟನೇ ಸ್ಥಾನದಲ್ಲಿ ಯು ಮುಂಬೈ ಇದ್ದರೆ, ಒಂಬತ್ತನೇ ಸ್ಥಾನದಲ್ಲಿ ಪಾಟ್ನಾ ಪೈರೇಟ್ಸ್, 10ನೇ ಸ್ಥಾನದಲ್ಲಿ ತಮಿಳ್ ತಲೈವಾಸ್, 11ನೇ ಸ್ಥಾನದಲ್ಲಿ UP ಯೋಧ, 12ನೇ ಸ್ಥಾನದಲ್ಲಿ Telugu taitans ತಂಡವಿದೆ. ವೀಕ್ಷಕರೇ, ನಮ್ಮ ಬುಲ್ಸ್ ತಂಡ ಸದ್ಯಕ್ಕೆ ಏನಪ್ಪ ಅಂದರೆ ಈ ಒಂದು ಪಂದ್ಯ ಗೆದ್ದು ಈಗ ಎಂಟನೇ ಸ್ಥಾನದಿಂದ ಏಳನೇ ಸ್ಥಾನಕ್ಕೆ ಮೇಲೇರಿದೆ. ಇನ್ನು ಉಳಿದ ಪಂದ್ಯ ಗೆದ್ದರೆ ನಾವು ಈ ಬಾರಿ ಕೂಡ playoffಗೆ ಎಂಟ್ರಿ ಕೊಡ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ಬುಲ್ಸ್ ತಂಡ Telugu taitans ವಿರುದ್ಧ ಒಂದು ಬಿಗ್ಗೆಸ್ಟ್ ಮಾರ್ಜಿನಿಂದ ಗೆದ್ದಿದೆ. ಹೀಗಾಗಿ ನಮ್ಮ ಬುಲ್ಸ್ ತಂಡಕ್ಕೆ playoffಗೆ ಹೋಗುವ ಅವಕಾಶ ಕೂಡ ಇನ್ನೂ ಇದೆ ಅಂತ ಹೇಳ್ಬೋದು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.